Agra ಅಂದ್ರೆ ನೆನಪಾಗೋದು ಬರೀ tajmahal ಮಾತ್ರನೇ. ಆದ್ರೀಗ ಇದೇ ಆಗ್ರಾದಲ್ಲಿ ಹಾಟ್ baloon ಸಫಾರಿಯನ್ನ ಶುರು ಮಾಡ್ಲಾಗ್ತಾ ಇದೆ. tajmahal ಬಳಿ ಹಾಟ್ baloon ಸಫಾರಿಗೆ ಚಾಲನೆಯನ್ನ ನೀಡಲಾಗ್ತಾ ಇದೆ. ದುಬೈ, ಬ್ರೆಜಿಲ್, ಇಸ್ತಾಂಬುಲ್ನಲ್ಲಿ ಫೇಮಸ್ ಆಗಿರುವಂತ ಹಾಟ್ baloon ನೋಡಿ. ಸಾಮಾನ್ಯವಾಗಿ agra ಅಂತ ಹೇಳಿದ ತಕ್ಷಣ ಎಲ್ರಿಗೂ ಈ tajmahal ನೆನಪಾಗತ್ತೆ, ಅಲ್ಲಿಗೆ ಹೋಗ್ಬೇಕು, ನೋಡ್ಬೇಕು ಅನ್ನುವಂಥ ಖುಷಿ ಆಗತ್ತೆ. ಆದ್ರೆ ಈಗ ತಾಜ್ ಮಹಲ್ಗೆ ಯಾರೆಲ್ಲ ಎಂಟ್ರಿ ಕೊಡ್ತಾರೋ, ಹೋಗ್ಬೇಕು ಅಂತ ಅನ್ಕೊಂಡಿದ್ದಾರೋ ಅವರಿಗೆ ಇನ್ನೊಂದು ಎಕ್ಸ್ಟ್ರಾ ಖುಷಿ ಅಥವಾ ಎಕ್ಸ್ಟ್ರಾ ಜಾಯ್ ಏನು ಅಂತಂದ್ರೆ ಹಾಟ್ baloon. ಅದರ ಶೋ ಕೂಡ ಇರತ್ತೆ. ಬೇರೆ ಬೇರೆ ಭಾಗಗಳಲ್ಲಿ ಮಾತ್ರ ನಾವು ಇದನ್ನು ನೋಡ್ತಾ ಇದ್ವಿ. ದುಬೈ, ಬ್ರೆಜಿಲ್, ಇಸ್ತಾಂಬುಲ್ನಲ್ಲಿ ಮಾತ್ರ ಇದು ಫೇಮಸ್ ಆಗಿತ್ತು. ಬಟ್ ಈಗ ಆಗ್ರಾದಲ್ಲೂ ಕೂಡ ತಾಜ್ ಮಹಲನ್ನ ನೋಡೋಕೆ ಹೋದವರು ಇದನ್ನ ನೋಡಬಹುದು. ಇದು ಕೂಡ ಒಂದು ಖುಷಿಯ ವಿಚಾರ ಆಗಿರುವಂಥದ್ದು. ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯನ್ನ ಕೂಡ ಮಾಡಲಾಗಿದೆ. ಸಾಮಾನ್ಯವಾಗಿ ಆ ಭಾಗಕ್ಕೆ ತುಂಬಾ ಜನ ಪ್ರವಾಸಿಗರು ಬರ್ತಾರೆ. ಎಲ್ಲ ಪ್ರವಾಸಿಗರುಗಳು ಬಂದು ಭಾಗಿಯಾಗ್ತಿರ್ತಾರೆ, ನೋಡ್ತಾ ಇರ್ತಾರೆ. ಸೊ ಹೊಸದಾಗಿ ಇದನ್ನು ಕೂಡ ಸೇರ್ಪಡೆ ಮಾಡಿರೋದ್ರಿಂದ ಪ್ರವಾಸಿಗರು ಕೂಡ ಫುಲ್ ಖುಷಿ ಆಗಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ ಈ ಹಾಟ್ baloon ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ, ಏನು ಗೆತ್ತ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು. ಈಗ ಆಗ್ರಾದಲ್ಲೂ ಕೂಡ ಇದು ಇದೆ ಅನ್ನುವಂಥದ್ದು ಅಲ್ಲಿಗೆ ಹೋಗುವವರಿಗೆ, ಹೋಗಬೇಕು ಅಂತ ಪ್ಲಾನ್ ಮಾಡ್ಕೊಂಡವರಿಗೆ ಖುಷಿ ಆಗಿದೆ.